ನನ್ನ ತಂದೆಯವರು ನನ್ನ ಪಾಲಿಗೆ ಸಾಕಷ್ಟು ಸಿರಿ ಸಂಪತ್ತನ್ನು ಕೊಟ್ಟಿದ್ದಾರೆ. ಆದ್ರೆ ಮದುವೆ ಮಾಡಿ ರಕ್ತ ಸಂಬಂಧ ಅಂತ ಈ ನರಕಕುಂಡದಲ್ಲಿ ನನ್ನನ್ನು ಬೀಳುವಂತ ಮಾಡಿದ್ದಾರೆ. ಇಂತೂ ಒಂದು ತೀರ್ಮಾನ ಆಗಲೇಬೇಕು. ಈ ಮನೆಯಲ್ಲಿ ನಾನಿರಬೇಕೊಂದು, ಇಲ್ಲ ಆ ಮುದಿಗೂಬೆ ಸುಮಿತ್ರಳಬೇಕೊಂದು.
ಜಾನಕಿ, ನನಗೇಕೋ ಈ ಹಾಳಾದ ಕೆಮ್ಮು ನಿಲ್ಲತಾನೇ ಇಲ್ಲಮ್ಮ. ಮಾತ್ರೆ ತೆಗೆದುಕೊಳ್ಳಬೇಕು, ಸ್ವಲ್ಪ ಕುಡಿಲಿಕ್ಕೆ ನೀರು ತಂದು ಕೊಡಿವೆಯಾ ತಾಯಿ?
ನೋಡಿ, ಈ ನಿಮ್ಮ ವೈಯಕ್ತಿಕ ವಿಚಾರವೇನಿದ್ರು ಆ ನಿಮ್ಮ ಮಗಳ ಹತ್ರ ಹೇಳಿ, ನನಗೆ ಬೇರೆ ಕೆಲಸವಿದೆ.
ಜಾನಕಿ, ನೀನ ಈ ಮಾತನ್ನಾಡೋದು ಏಕಮ್ಮ? ಏನಾಯಿತು?
ಹೆಚ್ಚಿಗೆ ಮಾತನಾಡಿ ಆಯಾಸ ಮಾಡ್ಕೋಬೇಡಿ.
ಅಪ್ಪಾಜಿ, ಅತ್ತಿಗೆ ಮೈಯಲ್ಲಿ ಹುಷಾರಿಲ್ಲ. ಇಂಥ ಸಮಯದಲ್ಲಿ ಅವಳು ತಾನು ಹೇಗ್ ತಾನೇ ಕೆಲಸ ಮಾಡ್ತಾಳೆ? ತಗೊಳ್ಳಿ ಮಾತ್ರೆನ ನುಂಗಿ ವಿಶ್ರಾಂತಿನ ತೆಗೆದುಕೊಳ್ಳಿ.
ಏನೇ ಸೋಕಲಾಡಿ ಸುಮಿತ್ರ, ಏನಂದೆ? ನನ್ನ ಮೈಯಲ್ಲಿ ಹುಷಾರಿಲ್ಲ ಅಂತ ನನಗೆ ಜಂಬದಿಂದ ಮಾತನಾಡ್ತೀಯೇನೆ?
ಜಾನಕಿ, ನೀನ ಸಾಕು ಮಾಡಮ್ಮ ನಿನ್ನ ಹೇಯ ಕೃತ್ಯವನ್ನು. ಸಾಕಷ್ಟು ಶ್ರೀಮಂತಿಕೆ ನಿನ್ನಲ್ಲಿದೆ ಎಂದು ನಿಸ್ಸಹಾಯಕಳ ಮೇಲೆ ಕೈ ಮಾತ ಮಾಡುವುದು ತರವಲ್ಲ.
ನನ್ನ ಗಂಡನಿಂದ ದುಡಿಸಿಕೊಂಡದಲ್ಲದೆ ಮನೆಗೆ ಬಂದ ಹೆಣ್ಣಿನ ಮೇಲೆ ಜಂಬದಿಂದ ಮಾತಾಡೋದು ನಿಮಗೂ ತರವಲ್ಲ.
ಜಾನಕಿ,
ಬಾಯಿ ಮುಚ್ಚು ಕತ್ತೆಗಳ. ಹೆಚ್ಚಿಗೆ ಮಾತನಾಡಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲ, ಹುಷಾರ್.
ಹೌದಮ್ಮ, ನಾವು ಕತ್ತೆಗಳೇ. ಕತ್ತೆಯಂತೆ ದುಡಿದು ದುಡಿದು ಯಾವುದಕ್ಕೂ ಕೊರತೆ ಇಲ್ಲದೆ ನಿನಗೊಂದು ಗಂಡನೆಂಬ ಗೊಂಬೆಯನ್ನು ಕಟ್ಟಿ ಹಾಕಿದೆವಲ್ಲ, ನಾವು ಕತ್ತೆಯಲ್ಲದೆ ಮತ್ತಿನ್ನೇನಮ್ಮ? ಹೊತ್ತು ಮುಳುಗುವುದರೊಳಗೆ ಹತ್ತಾರು ಜನಗಳ ಜೊತೆ ಸುತ್ತಾಡಿ ಕತ್ತಲಾದ ಮೇಲೆ ಮನೆ ಸೇರುವ ನಿನ್ನಂತ ಕಲಿತ ಕತ್ತೆಗೆ ಇನ್ನು ನಮ್ಮ ಮನೆಯಲ್ಲಿ ಕೂಳು ಹಾಕುತ್ತಿದ್ದೇವಲ್ಲ, ನಾವು ಕತ್ತೆ ಅಲ್ಲದೆ ಮತ್ತಿನ್ನೇನಮ್ಮ? ಧರ್ಮರಾಜನ ಸೊಸೆಯೊಬ್ಬಳು ಸೋಗಲಾಡಿ ಸೂಳೆ ಎಂದು ಜನರಾಡುವ ನುಡಿಯನ್ನು ನಿನ್ನ ಗಂಡನಿಗೆ ತಿಳಿಸದೆ ನಮ್ಮ ಹೊಟ್ಟೆಯಲ್ಲಿ ಕಿಚ್ಚಿಟ್ಟುಕೊಳ್ಳದೆ ಬಚ್ಚಿಟ್ಟುಕೊಂಡಿದ್ದೇವಲ್ಲಮ್ಮ.
ನಾವು ಕತ್ತೆಯಲ್ಲದೆ ಮತ್ತಿನ್ನೇನು?
ಏನಂದ್ಯೋ ಮುದಿಗೋಬೆ ನನ್ನ ಮಗನೇ, ನನಗೆ ಸೋಕಲಾಡಿ ಅಂತೀಯೇನೋ ನಾಯಿ?
ನಾಯಿ ಕೃತಜ್ಞತೆಯ ಪ್ರಾಣಿ, ಅದು ಸಾಕಿದವರ ಮನೆ ಋಣ ತೀರಿಸುತ್ತದೆ. ನೀನು ಕೈ ಹಿಡಿದ ಗಂಡನ ಋಣ ತೀರಿಸದ ಹೆಣ್ಣಲ್ಲ, ಹೆಣ್ಣು ರೂಪದಲ್ಲಿರುವಂತ ಹುತ್ತು ನಾಯಿ ನೀನು, ಹುತ್ತು ನಾಯಿ.
ಬಲ್ಲಂತೆ ಮಾತಾಡಿ ಅನಾಹುತಕ್ಕೆ ಅಡಿ ಮಾಡ್ಕೊಡ್ಬೇಡಿ. ನಿಮ್ಮ ಕೈ ಮುಗಿತೀನಿ, ಸ್ವಲ್ಪ ಸುಮ್ಮನಿರಪ್ಪ.
ಅಪ್ಪ, ಅಪ್ಪಾಜಿ,
ಬಾ ಮಗು ಜಗದೀಶ, ಬಾ.
ಅಪ್ಪ, ಏನಪ್ಪ ಇದೆಲ್ಲ? ಏನಾಗಿದೆ?
ರೀ, ನಿಮ್ಮ ತಂದೆಯವರಿಗೆ ಹುಚ್ಚಿಡಿದಿದೆ. ಈ ಮನೆಯಲ್ಲಿ ಅವರ ಜೊತೆಗಿರಲು ನನಗೆ ಸ್ವಲ್ಪವೂ ಇಷ್ಟವಿಲ್ಲ.
ಜಾನಕಿ, ಮುಚ್ಚು ಬಾಯಿ. ನಾಯಿಗೆ ಸಲಿಗೆ ಕೊಟ್ಟರೆ ಪೂಜೆ ಮಂದಿರಕ್ಕೂ ಬಂದಿದ್ದಂತೆ. ಹೆಣ್ಣಿಗೆ ಅಹಂಕಾರ ತರವಲ್ಲ. ನಡೆದಿದ್ದಾದರೂ ಏನು ಹೇಳು
ನಡೆಬಾರದು ನಡೆದು ಹೋಗಿದೆ, ಆಗಬಾರದು ಆಗಿ ಹೋಗಿದೆ.
ಜಾನಕಿ. ಸುಮಿತ್ರ, ಏಕಮ್ಮ ನಿನ್ನ ಕಣ್ಣಲ್ಲಿ ಕಂಬನಿ ಹನಿಗಳು. ತಬ್ಬಲಿಯಾದ ನೀನು ಅಳುತ್ತಿರುವುದನ್ನು ಕಂಡು ನನ್ನೆದೆ ನಡುಗುತ್ತಿದೆಯಮ್ಮ. ನನ್ನಿಂದೇನಾದರೂ ತಪ್ಪಾಗಿದ್ದರೆ ಹೇಳಮ್ಮ ತಂಗಿ, ಹೇಳು.
ಅಣ್ಣ, ಹ್ಮ್ ಅಣ್ಣ, ನೀನು ಕುಡಿದು ಬಿಟ್ಟ ಎದೆ ಹಾಲನ್ನು ಕುಡ್ದ ಈ ನಿನ್ನ ತಂಗಿಯನ್ನ ಯಾವತ್ತೂ ಮರಿಬೇಡ. ನಾನು ಯಾರ ಬಗ್ಗೆ ಹೇಳಲಿಕ್ಕೂ ಶಕ್ತಳಿಲ್ಲ ಅಣ್ಣ, ಶಕ್ತಳಿಲ್ಲ.
ಸುಮಿತ್ರ, ನೀನು ಮಾತನಾಡುತ್ತಿರುವುದು ನನಗೆ ಅರ್ಥವಾಗುತ್ತಿದೆಯಮ್ಮ. ಈ ವಿಷಯದಲ್ಲಿ ಜಾನಕಿಯದೇ ತಪ್ಪಾಗಿರಬೇಕು. ಇಷ್ಟಕ್ಕೆಲ್ಲ ಏನು ಕಾರಣ ಅಂತ ನಾನು ತಿಳಿದುಕೊಳ್ಳಲೇಬೇಕು.
ನೋಡಿ, ನೀವ್ ಎಷ್ಟರ ಮಟ್ಟಿಗೆ ತಿಳಿದುಕೊಳ್ತೀರೋ ನನಗೆ ಗೊತ್ತಿಲ್ಲ, ಆದ್ರೆ ಅವರಾಡಿದ ಮಾತನ್ನು ಹೇಳಲು ನನಗೆ ಸ್ವಲ್ಪವೂ ಇಷ್ಟವಿಲ್ಲ.
ಜಾನಕಿ, ನಿನಗೆ ಹೇಳುವ ಇಷ್ಟವಿಲ್ಲದಿದ್ದರೆ ನನಗೆ ಕಷ್ಟವಾಗುತ್ತದೆ.
ಜಗದೀಶ, ಇಷ್ಟವಿಲ್ಲದ ನಿನಗೆ ಕಷ್ಟವನ್ನೇ ಕಟ್ಟಿ ಹಾಕಿಬಿಟ್ಟೆನು ಜಗದೀಶ, ಕಟ್ಟಿ ಹಾಕಿಬಿಟ್ಟೆ. ನೀನು ನನ್ನನ್ನು ಕ್ಷಮಿಸು ಮಗನೇ, ನೀನು ನನ್ನನ್ನು ಕ್ಷಮಿಸು.
ಅಪ್ಪಾಜಿ, ಅಪ್ಪಾಜಿ,
ಏನೆಂದು ಕ್ಷಮಿಸಬೇಕು? ಗಂಡನನ್ನು ಕೈಗೊಂಬೆ ಮಾಡಿಕೊಂಡ ಗಯ್ಯಾಳಿ ಅಂದ್ರಲ್ಲ, ಅದನ್ನು ಕ್ಷಮಿಸಬೇಕೆ? ಇಲ್ಲ ಕಲಿತ ಕತ್ತೆ ಅಂತ ನನಗೆ ಬಾಯಿಗೆ ಬಂದಂತೆ ಮಾತನಾಡಿದ್ರಲ್ಲ, ಯಾವ ಕ್ಷಮಿಸಬೇಕು? ಹೇಳಿ ಮಾವ, ಹೇಳಿ.
ಮಾವ ಎಂದು ಮಾತ್ರ ಉಚ್ಚರಿಸಬೇಡ ತಾಯಿ, ಮಾವ ಎಂದು ಮಾತ್ರ ಉಚ್ಚರಿಸಬೇಡ. ನಿನ್ನ ಘನತೆನೇ ಬೇರೆ, ನಮ್ಮ ಸ್ಥಿತಿನೇ ಬೇರಮ್ಮ. ನಮ್ಮ ನಿಮ್ಮ ನಡುವಿನ ಸಂಬಂಧ ಆಕಾಶ ಭೂಮಿಯ ನಡುವಿನ ಅಂತರವಮ್ಮ, ಅಂತರ.
ಅಪ್ಪಾಜಿ, ನೀವು ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಅಪ್ಪಾಜಿ, ಅವಳನ್ನು ನಾನು ವಿಚಾರಿಸಿಕೊಳ್ಳುತ್ತೇನೆ.
ನೋಡಿ, ಅದರ ಅಗತ್ಯ ನನಗಿಲ್ಲ. ಈ ಮನೆಯಲ್ಲಿ ನಾನಿರ್ಬೇಕು, ಇಲ್ಲ ಇವ್ರಿರ್ಬೇಕು. ನೀವೇ ಹೇಳಿ, ನಿಮಗೆ ನಾನು ಬೇಕೋ ಅಥವಾ ಈ ನಿಮ್ಮ ತಾಯಿ, ಈ ನಿಮ್ಮ ತಂದೆ, ನಿಮ್ಮ ತಂಗಿ ಬೇಕೋ? ನೀವು ವಿಚಾರ ಮಾಡಿ.
ಜಾನಕಿ, ಗಂಡ ಹೆಂಡತಿಯರ ಜಗಳದಲ್ಲಿ ಮಗುವಿಗೆ ನಿನಗೆ ನಿಮ್ಮಪ್ಪ ಬೇಕೋ ಅಥವಾ ನಿಮ್ಮಮ್ಮ ಬೇಕಂತ ಕೇಳಿದ್ರೆ ಆ ಮಗು ತಾನು ಏನು ಹೇಳಲು ಸಾಧ್ಯ ಜಗದೀಶಿ? ನನಗೆ ಇಬ್ಬರು ಬೇಕು ಅನ್ನುವ ಹಾಗೆ ನನಗೆ ನೀವೆಲ್ಲರೂ ಬೇಕು.
ಆದ್ರೆ ನನಗೆ ಆ ಅವಶ್ಯಕತೆ ಇಲ್ಲ. ಈ ನರಕ ಕುಂಡದಲ್ಲಿ ಬಾಳುವ ಇಚ್ಛೆ ನನಗಿಲ್ಲ.
ಜಾನಕಿ, ನನ್ನ ಜೊತೆಗೂಡಿ ಬಾಳುವ ಇಚ್ಛೆ ಮಾತ್ರ ನಿನಗಿದೆ. ಆದರೆ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನಮ್ಮನ್ನ ಮನೆ ಮನೆ ತಿರುಗಿ ಕೂಲಿ ಕೆಲಸ ಮಾಡಿ ಸಾಕಿ ಸಲಹಿದ ದೇವರಂತ ತಂದೆ ಮತ್ತು ತಂಗಿಯರ ಜೊತೆಗೂಡಿ ಬಾಳುವ ಇಷ್ಟವೂ ನನಗಿದೆ ಜಾನಕಿ. ಎಷ್ಟೇ ಕಷ್ಟ ಬಂದರೂ ತಾಳಬೇಕು, ತಾಳಿ ಬಾಳಬೇಕು.
ನೋಡಿ, ನಾನು ಸಾವಿರ ಹಾಸಿಗೆ ಮೇಲೆ ಮಲಗಿದ್ರು ಕೂಡ ನನಗೆ ಇರುವುದು ಒಂದೇ, ನಾವೀ ಮನೆ ಬಿಟ್ಟು ಹೋಗ್ಬೇಕು ಅಷ್ಟೇ. ನೀವು ನನ್ನ ಜೊತೆಯಲ್ಲಿ ಬರ್ತೀರೋ ಇಲ್ವೋ?
ಜಾನಕಿ, ಅಣ್ಣ ತಮ್ಮಂದಿರ ಜೊತೆಗೂಡಿ ಬೇರೆ ಹೋದರೆ ಅದಕ್ಕೊಂದು ಅರ್ಥವಿದೆ ಜಾನಕಿ. ಆದರೆ ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನು ಕಳೆದುಕೊಂಡ ನಮ್ಮನ್ನು ಮನೆ ಮನೆ ತಿರುಗಿ ಕೂಲಿ ಕೆಲಸ ಮಾಡಿ ಸಾಕಿ ಸಲಹಿದ ದೇವರಂತ ತಂದೆ ಮತ್ತು ತಂಗಿಯನ್ನು ತೊರೆದು ಹೋದರೆ ಜನರಾಡುವ ನುಡಿಗೆ ಗುರಿಯಾಗಬೇಕಾಗುತ್ತದೆ.
ಜನತೆಯನ್ನು ಮೆಚ್ಚಿಸಲು ಆ ಜನಾರ್ದನದಿಂದನೂ ಆಗದಿರುವುದು ಮಾತು. ಅಂತದ್ರಲ್ಲಿ ನಾವು ಜನಕ್ಕೋಸ್ಕರ ಬದುಕ್ಬಾರ್ದ್ರಿ, ನಮಗೋಸ್ಕರ ಬದುಕ್ಬೇಕು.
ಜಾನಕಿ, ಅದೇ ಜನ ಸಮೂಹದಲ್ಲಿ ನಾವಿದ್ದೇವೆ ಎಂಬುದನ್ನು ಮಾತ್ರ ಮರೆಯದಿರು.
ಓಹೋಹೋ, ಹಾಗಾದ್ರೆ ನಿಮ್ಮ ಘನತೆಗೆ ಧಕ್ಕೆ ಬರುವುದಾದ್ರೆ ನಾನು ನಿಮ್ಮಿಂದ ದೂರ ಹೋಗ್ತೇನೆ. ನೀವು ಕೂಡ ಜನರ ನಡುವೆ ತಲೆ ಎತ್ತಿಕೊಂಡು ಓಡಾಡಿ, ಸರಿನಾ?
ಯಾಕೆ?
ನೀನ್ ಈ ರೀತಿ ಮಾತನಾಡಿದರೆ ಜೀವನವಿಡೀ ಕೊರಗಬೇಕಾಗುತ್ತದೆ. ಸ್ವಲ್ಪ ವಿಚಾರ ಮಾಡುವ.
ನೋಡಿ, ಆಡಿದ ಮಾತು ಅಗಲಿ ಹೋದ ಮನಸ್ಸು ಒಂದಾಗಲು ಅದೆಂದಿಗೂ ಸಾಧ್ಯವಿಲ್ಲದ ಮಾತು.
ಅಣ್ಣ, ನಮ್ಮಿಂದ ನಿನಗೆ ಯಾಕಣ್ಣ ತೊಂದ್ರೆ? ನಿನ್ನ ಹಸನಾದ ಬದುಕನ್ನ ಕಣ್ತುಂಬ ನೋಡ್ಬೇಕೆಂಬುದೇ ಈ ನಿನ್ನ ತಂಗಿಯ ಆಸೆನು. ಸಂತೋಷವಾಗಿ ಹೋಗ್ಬಾ, ಸಂತೋಷವಾಗಿ ಹೋಗ್ಬಾ.
ಜಗದೀಶ, ನೀನು ನಿನ್ನ ಹೆಂಡತಿಯ ಜೊತೆಗೆ ಹೊರಡು ಮಗನೇ, ನೀನು ನಿನ್ನ ಹೆಂಡತಿಯ ಜೊತೆಗೆ ಹೊರಡು. ಏಕೆಂದರೆ ಬಾಳು ತಾಳ ತಪ್ಪಬಾರದು ಜಗದೀಶ, ಬಾಳು ತಾಳ ತಪ್ಪಬಾರದು. ಧರ್ಮರಾಜನ ಮಗನ ಬಾಳು ಬೀದಿ ನಾಯಿ ಪಾಡಾಗಬಾರದು ಜಗದೀಶ, ಬೀದಿ ನಾಯಿ ಪಾಡಾಗಬಾರದು.
ರೇ, ಇವರ ಉಪದೇಶ ನನಗೆ ಬೇಕಾಗಿಲ್ಲ, ನೀವು ನನ್ನ ಜೊತೆ ಹೊರಡಿ ಅಷ್ಟೇ.
ಜಾನಕಿ, ಬರುತ್ತೇನೆ. ಸುಮಿತ್ರ, ನೀನೇನು ನನ್ನ ಬಾಳಿಗೆ ಕಣ್ಣಾದಿಯಮ್ಮ, ಆದರೆ ನಾನು ನಿನ್ನ ಬಾಳಿಗೆ ಕಣ್ಣಾಗಲಿಲ್ಲ. ಈ ಪಾಪಿ ಅಣ್ಣನನ್ನು ಕ್ಷಮಿಸಿಬಿಡು ತಂಗಿ, ಕ್ಷಮಿಸಿಬಿಡು.
ಅಣ್ಣ, ಒಡ ಹುಟ್ಟಿದವರು ನಾವಾದ್ರು ಕೂಡಿ ಬಾಳುವ ಯೋಗವನ್ನ ಪಡೆದುಕೊಂಡು ಬರ್ಲಿಲ್ಲ ಅಣ್ಣ, ಪಡೆದುಕೊಂಡು ಬರ್ಲಿಲ್ಲ. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ.
ಸುಮಿತ್ರ, ಸುಂದರವಾದ ಅಂದರದಲ್ಲಿ ನಿನ್ನನ್ನು ಮದುವೆ ಮಾಡಿ ಗಂಡನ ಮನೆಗೆ ಹೊರಟ ನಿನ್ನನ್ನು ಹೋಗಿ ಬಾ ತಂಗಿ ಎಂದು ಅರಸುವ ಯೋಗ್ಯತೆಯನ್ನು ನಾನು ಪಡೆದುಕೊಂಡು ಬರಲಿಲ್ಲ. ಆದರೆ ನೀನೇ ಹೋಗಿ ಬಾ ಅಣ್ಣ ಎಂದು ಅರಸಿ ಹಿತ ಬಯಸುವ ನೀನು ನಿಜವಾಗಲೂ ನನ್ನ ತಂಗಿಯಲ್ಲಮ್ಮ, ನನ್ನ ಹೆತ್ತ ತಾಯಿ.
ಅಣ್ಣ, ಇಲ್ಲಣ್ಣ, ಆ ಸ್ಥಾನಕ್ಕೆ ನಾನು ಅರ್ಹಳಲ್ಲ, ಆ ಸ್ಥಾನಕ್ಕೆ ನಾನು ಅರ್ಹಳಲ್ಲ. ಅಣ್ಣ, ಒಂದೇ ಬಳ್ಳಿಯಲ್ಲಿ ಮೊಗ್ಗಾಗಿ ಅರಳಿದೆ ಈ ಮಗು ಬಾಡಿ ಬಸವಳಿದು ಕೆಳಗೆ ಬೀಳುವುದ್ರೊಳಗಾಗಿ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಬಂದು ನೋಡಣ್ಣ.
ಸುಮಿತ್ರ, ವಿಧಿಯು ನಮ್ಮ ಬಾಳಿನಲ್ಲಿ ಹುಡುಗಾಟ ಮಾಡುತ್ತಿದೆಯಮ್ಮ. ಆದರೂ ಎಂದಾದರೂ ಒಂದು ದಿನ ಈ ನಿನ್ನಣ್ಣ ನಿನ್ನನ್ನು ನೋಡಲು ಬಯಸಿ ಬರುತ್ತಾನೆ ಎಂಬುದನ್ನು ಮಾತ್ರ ಮರೆಯದಿರು. ಏನೇ ಆಗಲಿ ನೀನು ಚೆನ್ನಾಗಿರು. ಅಪ್ಪಾಜಿ, ತಂದೆಯಾದ ನಿಮಗೆ ನನ್ನ ದುಡಿಮೆಯ ಫಲದಲ್ಲಿ ಮೈ ತುಂಬ ಬಟ್ಟೆ, ಹೊಟ್ಟೆಗೆ ತುಂಬ ಅನ್ನ ಹಾಕದ ಈ ಪಾಪಿ ಮಗನನ್ನು ಕ್ಷಮಿಸಿ ಬಿಡು ಅಪ್ಪಾಜಿ.
ಕ್ಷಮಿಸಬೇಕಾದವನು ನೀನಲ್ಲ ಮಗು. ನಿನ್ನನ್ನು ನಾನು ತುಂಬಿ ಹರಿಯುವ ಪ್ರವಾಹಕ್ಕೆ ತಳ್ಳಿ ಹುಚ್ಚಲಾಗಿ ಬಿಟ್ಟೆ ಜಗದೀಶ, ಹುಚ್ಚಲಾಗಿ ಬಿಟ್ಟೆ. ನನ್ನ ಹಠದಿಂದಾಗಿ ನನ್ನ ತಂಗಿಯ ಮಗಳನ್ನೇ ತಂದುಕೊಳ್ಳಬೇಕೆಂದು ಹಠ ಹಿಡಿದು ನಿನ್ನ ಬಾಳನ್ನೇ ಬಲಿ ತೆಗೆದುಕೊಂಡು ಬಿಟ್ಟೆ ಜಗದೀಶ, ನಿನ್ನ ಬಾಳನ್ನೇ ಬಲಿ ತೆಗೆದುಕೊಂಡು ಬಿಟ್ಟೆ. ನೀನು ನನ್ನನ್ನು ಕ್ಷಮಿಸು ಮಗನೇ, ನೀನು ನನ್ನನ್ನು ಕ್ಷಮಿಸು.
ಅಪ್ಪಾಜಿ, ವಿಧಿಯ ಎದುರು ನಿಂತು ಹೋರಾಡುವ ಶಕ್ತಿ ಯಾರಿಗೂ ಇಲ್ಲ. ನಾವು ಯಾರಿಂದ ದೂರ ಬರಬೇಕು ಅನ್ನುತ್ತೇವೋ ಅವರನ್ನು ಹತ್ತಿರ ಸೇರಿಸುತ್ತದೆ. ಅದನ್ನೇ ವಿಧಿ ಅನ್ನೋದು ಅಪ್ಪಾಜಿ, ಅದನ್ನೇ ವಿಧಿ ಅನ್ನೋದು. ಸಮಾಧಾನ ಮಾಡಿಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡಿಕೊಳ್ಳಿ.
ಏನ್ರಿ ಈ ನಿಮ್ಮ ಹಾಳು ಪುರಾಣ ಇನ್ನ ಮುಗೀತೋ ಇಲ್ವೋ? ಜಲ್ದಿ ನನ್ನ ಜೊತೆ ಬನ್ನಿ.
ಬರುತ್ತೇನೆ ಜಾನಕಿ, ಬರುತ್ತೇನೆ. ಅಪ್ಪಾಜಿ, ಅದೃಷ್ಟವಂತನಾದರೆ ನಿನ್ನಂತ ತಂದೆ ಮತ್ತು ತಂಗಿಯರು ಸಿಗುತ್ತಾರೆ. ದುರಾದೃಷ್ಟನಾದರೆ ಇಂಥ ಅತಿ ಸುಂದರಿ ಗಯ್ಯಾಳಿ ಹೆಂಡತಿ ಸಿಗುತ್ತಾಳೆ ಅಪ್ಪಾಜಿ, ಇಂಥ ಗಯ್ಯಾಳಿ ಹೆಂಡತಿ ಸಿಗುತ್ತಾಳೆ. ಇದಕ್ಕೆ ಈ ನನ್ನ ಮನೆತನವೇ ಸಾಕ್ಷಿ.
ಜಗದೀಶ, ದೇವರ ಸಾಕ್ಷಿಗಿಂತಲೂ ಹೆಚ್ಚಾಗಿದ್ದು ಅಗ್ನಿ ಸಾಕ್ಷಿ ಜಗದೀಶ. ಅದರ ವಿರುದ್ಧ ಸಾಗುವ ಹಕ್ಕು ಯಾರಿಗೂ ಇಲ್ಲ ಜಗದೀಶ, ಯಾರಿಗೂ ಇಲ್ಲ. ತವರನ್ನೇ ತೊರೆದು ಗಂಡನೇ ದೇವರೆಂದು ನಿನ್ನ ನಂಬಿ ನಿನ್ನ ವಂಶ ವೃಕ್ಷವನ್ನು ಬೆಳಗಲು ಬಂದ ನಿನ್ನ ಹೆಂಡತಿ ನಿನ್ನ ಎರಡು ಕಣ್ಣುಗಳು ಇದ್ದಾಗೆ ಜಗದೀಶ. ಆ ಕಣ್ಣನ್ನೇ ಕಳೆದುಕೊಂಡು ಅಂಧನಾಗಿ ಮಾಡುವುದಾದರೂ ಏನು ಜಗದೀಶ, ಏನು? ನಿನ್ನ ಬಾಳು ಮಲ್ಲಿಗೆ ಆಗಲಿ ಜಗದೀಶ, ಹೋಗಿ ಬಾ ಜಗದೀಶ, ಹೋಗಿ ಬಾ.
ಅಪ್ಪಾಜಿ, ಸುಮಿತ್ರ, ದುಡುಕಬೇಡ, ದುಡುಕಿ ಕೆಡಬೇಡ. ಶೀಲವೇ ಹೆಣ್ಣಿನ ಆಸ್ತಿ.
ವಿಧಿಯು ಕಳೆದ ಕೋಪ.
ವಿರಸ ತಂದ ಶಾಪ. ವಿಧಿಯು ಕಳೆದ ಕೋಪವೋ, ವಿರಸ ತಂದ ಶಾಪವೋ, ವಿಧಿಯು ಕಳೆದ ಕೋಪವೋ, ವಿರಸ ತಂದ ಶಾಪವೋ, ತನ್ನ ಬಲೆಯ ತಾನೆ
ಮಗನೇ ಜಗದೀಶ,
ಸುಮಿತ್ರ, ಅಪ್ಪಾಜಿ,
ಅಪ್ಪಾಜಿ,
ಅಪ್ಪಾಜಿ, ಸುಮಿತ್ರ.
ಕಳೆದ ಕೋಪವೋ ವಿರಸಗೊಳ್ಳುವ ತಾಪವೋ, ಇದು ಯಾರು ಬರೆದ ಕಥೆಯೋ, ಇದು ಯಾರು ಬರೆದ ಕಥೆಯೋ.